Pratidina Devara Vakya.
1 ಸಮುಯೇಲನು 27ನೇ ಅಧ್ಯಾಯ 1ನೇ ವಾಕ್ಯ. ದಾವೀದನು ತನ್ನ ಮನಸ್ಸಿನಲ್ಲಿ, ನಾನು ಇಲ್ಲಿ ಇದ್ದರೆ ಹೇಗೂ ಒಂದು ದಿನ ಸೌಲನ ಕೈಯಿಂದ ಮಡಿಯಲೇಬೇಕು, ಆದುದರಿಂದ ಫಿಲಿಷ್ಟಿಯರ ದೇಶಕ್ಕೆ ಹೋಗಿ ತಪ್ಪಿಸಿಕೊಳ್ಳುವುದೇ ಉತ್ತಮ. ಆಮೇಲೆ ಸೌಲನು ಇಸ್ರಾಯೇಲ್ ಪ್ರಾಂತ್ಯಗಳಲ್ಲಿ ನನ್ನನ್ನು ಹುಡುಕದೆ ಬಿಟ್ಟು ಬಿಡುವನು, ನಾನು ಅವನ ಕೈಗೆ ತಪ್ಪಿಸಿಕೊಂಡವನಾಗಿರುವೆನು ಅಂದುಕೊಂಡನು. ಈ ವಾಕ್ಯದಲ್ಲಿ ದಾವೀದನು ಫಿಲಿಷ್ಟಿಯರ ದೇಶಕ್ಕೆ ಓಡಿ ಹೋದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಸೌಲನು ದಾವೀದನಿಗೆ ವಿರೋಧವಾಗಿ ಎದ್ದು ಸೈನ್ಯ ಸಮೇತವಾಗಿ ಅವನನ್ನು ಹಿಡಿದು ಕೊಲ್ಲಬೇಕೆಂಬುದಾಗಿ ಅನೇಕಾವರ್ತಿ ಪ್ರಯತ್ನಗಳನ್ನು ಮಾಡುತ್ತಾ ಇದ್ದದ್ದರಿಂದ ದಾವೀದನು ಈಗ ತನ್ನ ಮನಸ್ಸಿನಲ್ಲಿ, ನಾನು ಇಲ್ಲಿ ಇದ್ದರೆ ಹೇಗೂ ಒಂದು ದಿನ ಸೌಲನ ಕೈಯಿಂದ ಮಡಿಯಲೇಬೇಕು, ಆದುದರಿಂದ ಫಿಲಿಷ್ಟಿಯರ ದೇಶಕ್ಕೆ ಹೋಗಿ ತಪ್ಪಿಸಿಕೊಳ್ಳುವುದೇ ಉತ್ತಮ. ಆಮೇಲೆ ಸೌಲನು ಇಸ್ರಾಯೇಲ್ ಪ್ರಾಂತ್ಯಗಳಲ್ಲಿ ನನ್ನನ್ನು ಹುಡುಕದೆ ಬಿಟ್ಟು ಬಿಡುವನು, ನಾನು ಅವನ ಕೈಗೆ ತಪ್ಪಿಸಿಕೊಂಡವನಾಗುವೆನು ಎಂಬುದಾಗಿ ಅಂದುಕೊಳ್ಳುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ನೋಡುವಾಗ ಇಸ್ರಾಯೇಲ್ ದೇಶವು ದಾವೀದನ ಸ್ವಂತ ದೇಶ, ಸ್ವಂತ ಜನರ ಮಧ್ಯದಲ್ಲಿ ಅವನು ವಾಸಿಸುತ್ತಾ ಇದ್ದಾನೆ. ಸೌಲನು ಅವನ ಸ್ವಂತ ಮಾವ. ಅಷ್ಟೇ ಅಲ್ಲ, ದಾವೀದನು ದೇವರಿಂದ ಇಸ್ರಾಯೇಲ್ ದೇಶದ ರಾಜನಾಗುವುದಕ್ಕಾಗಿ ಅಭಿಷೇಕವನ್ನ ಹೊಂದಿದ್ದಾನೆ. ಇದೆಲ್ಲ ಇದ್ದರೂ ಕೂಡ ಅವನು ತನ್ನ ಸ್ವಂತ ದೇಶವನ್ನು ಬಿಟ್ಟು ಇಸ್ರಾಯೇಲರಿಗೆ ಶತ್ರುಗಳಾಗಿದ್ದಂಥ ಫಿಲಿಷ್ಟಿಯರ ದೇಶಕ್ಕೆ ಹೋಗಿ ವಾಸಿಸುವುದಾಗಿ ನಿಶ್ಚಯವನ್ನ ಮಾಡಿಕೊಳ್ಳುತ್ತಾ ಇದ್ದಾನೆ. ಕಾರಣ, ಸೌಲನ ಆಳ್ವಿಕೆ ಇರುವವರೆಗೂ ಕೂಡ ಸ್ವಂತ ದೇಶದಲ್ಲಿ ನೆಮ್ಮದಿಯಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ಜೀವಕ್ಕೆ ತೊಂದರೆಯಾಗುವಂತ ಅನೇಕ ಸನ್ನಿವೇಶಗಳು, ವಿರೋಧಗಳು ಇರುವುದರಿಂದ ಇಂತಹ ಕಲಹಗಳಿಗೆ, ಭಯಗಳಿಗೆ ಯಾಕೆ ಆಸ್ಪದವನ್ನ ಕೊಡುವಂಥದ್ದು, ಸ್ವಲ್ಪ ದಿನ ದೂರವಾಗಿ ಇರೋಣ ಅಂದುಕೊಂಡು ದಾವೀದನು ಈ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾ ಇದ್ದಾನೆ. ಈ ತೀರ್ಮಾನವನ್ನು ತೆಗೆದುಕೊಂಡಂತಹ ದಿವಸಗಳಲ್ಲಿ ದೇವರು ದಾವೀದನ ಸಂಗಡ ಇದ್ದು ಶತ್ರುವಿನ ದೇಶದಲ್ಲಿ ಕೂಡ ಅವನಿಗೆ ವಿಶೇಷ ದಯೆ ಸಿಕ್ಕುವಂತೆ, ಅವನ ಜೀವಿತವು ಆಶೀರ್ವದಿಸಲ್ಪಡುವಂತೆ, ಅವನ ಜೊತೆಗಿದ್ದವರು ಕೂಡ ವಿಶೇಷವಾದಂಥ ಮೇಲುಗಳನ್ನು ಅನುಭವಿಸುವಂತೆ ಸ್ವಲ್ಪ ವರ್ಷಗಳಾದ ನಂತರ ದಾವೀದನು ತಾನು ಯಾವುದಕ್ಕೋಸ್ಕರ ಅಭಿಷೇಕಿಸಲ್ಪಟ್ಟಿದ್ದನೋ ಅದೇ ರಾಜ್ಯದಲ್ಲಿ, ಅದೇ ಸಿಂಹಾಸನದಲ್ಲಿ ಕುಳಿತು ರಾಜ್ಯವನ್ನು ಆಳುವಂತೆ, ಅರಸನಾಗಿ ದೇವರ ಉದ್ದೇಶವನ್ನು ನೆರವೇರಿಸುವಂತೆ ವಿಷಯಗಳು ಬದಲಾದವು. ಇದೇ ಪ್ರಕಾರವಾಗಿ ಕೆಲವೊಮ್ಮೆ ನಿಮ್ಮ ಜೀವಿತಗಳಲ್ಲಿ ಕೂಡ ಸ್ವಂತ ಜನರ ಮಧ್ಯದಲ್ಲಿಯೇ ಎಲ್ಲಿ ನಿಮಗೆ ಅಧಿಕಾರ ಇದೆಯೋ, ಎಲ್ಲಿ ನೀವು ಉನ್ನತವಾಗಿ ಬಾಳುತ್ತೀರಾ ಎಂಬುದಾಗಿ ದೇವರು ವಾಗ್ದಾನಗಳನ್ನು ಮಾಡಿದ್ದಾರೋ ಅಲ್ಲಿಯೇ ಕೆಲವೊಮ್ಮೆ ವಿರೋಧಗಳು, ಸಹಿಸಲಾಗದೇ ಇರುವಂತಹ ಇಕ್ಕಟ್ಟುಗಳು, ಕಷ್ಟಗಳು ಬರುವಾಗ ಅಯ್ಯೋ ಇದ್ಯಾಕೆ ಈ ರೀತಿ ಸಂಭವಿಸುತ್ತಾ ಇದೆ ಎಂಬುದಾಗಿ ಕುಂದಿ ಹೋಗಬೇಡಿ. ದೇವರು ಮಾಡಿದಂಥ ವಾಗ್ದಾನಗಳು ಸುಳ್ಳಾಯಿತೋ ಎಂಬುದಾಗಿ ಅಪನಂಬಿಕೆ ಕೂಡ ಅವಕಾಶವನ್ನು ಕೊಡಬೇಡಿ. ಆ ಸಮಯದಲ್ಲಿ ಬರುತ್ತಿರುವಂತಹ ವಿರೋಧಗಳಿಂದ ತಪ್ಪಿಸಿಕೊಳ್ಳುವಂತೆ ಸ್ವಲ್ಪ ದೂರವಾಗಿರಿ, ಮೌನವಾಗಿರಿ. ಕರ್ತನು ತನ್ನ ಕಾರ್ಯವನ್ನು ನೆರವೇರಿಸುವಂತಹ ದಿನದಲ್ಲಿ ನಿಮ್ಮನ್ನು ಆ ಸ್ಥಳದಲ್ಲಿ ಉನ್ನತವಾಗಿ ಮಾನಿಸಿ ವಿರೋಧಿಗಳೆಲ್ಲರೂ ನಾಚಿಕೆಪಟ್ಟು ಹೋಗುವಂತೆ ನಿಮ್ಮನ್ನು ನಾಶ ಮಾಡಬೇಕೆಂಬುದಾಗಿ ಎದ್ದಂಥವರು ಕಣ್ಣಿಗೆ ಕಾಣದೆ ನಾಶವಾಗಿ ಹೋಗುವಂತೆ ನಿಮ್ಮ ಜೀವಿತಗಳಾದರೂ ದೇವರು ಇಟ್ಟಿರುವಂತಹ ಶ್ರೇಷ್ಠತೆಗಳಲ್ಲಿ ಸಂತೋಷವಾಗಿ ಮಹಿಮೆಯಿಂದ ಜೀವಿಸುವಂತೆ ವಿಷಯಗಳು ಬದಲಾಗುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮಗೆ ಸ್ವಾಧೀನವಾಗಿ ಕೊಟ್ಟಂತ ವಿಷಯಗಳಲ್ಲಿ ಕೂಡ ಕೆಲವೊಮ್ಮೆ ಕಲಹಗಳು, ವಿರೋಧಗಳು ಬರುವಾಗ ಅದನ್ನು ಆ ಸಮಯದಲ್ಲಿ ದೊಡ್ಡದಾಗಿ ಎದುರಿಸಿಕೊಂಡು ಇನ್ನು ಆ ಕಲಹದಲ್ಲೇ ಮುಂದುವರಿಯದೆ ಸಮಾಧಾನವನ್ನು ಅಪೇಕ್ಷಿಸಿ ದೇವರ ಮುಂದೆ ಕಾದಿರುವುದಕ್ಕೆ ನಿಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಡಿ. ತಕ್ಕ ಸಮಯದಲ್ಲಿ ಕಾರ್ಯ ಮಾಡುವಂಥ ದೇವರು ನಿಮ್ಮ ಜೀವಿತವನ್ನು ಉನ್ನತಿಗೆ ತಂದು ಶ್ರೇಷ್ಠವಾಗಿ ಆಶೀರ್ವದಿಸುವಂಥದ್ದು ನಿಶ್ಚಯ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ದಾವೀದನು ಸೌಲನಿಂದ ಬಾಧಿಸಲ್ಪಟ್ಟು ಅನೇಕ ವಿಧಗಳಲ್ಲಿ ಹಿಂಸೆಗೆ ಒಳಗಾಗಿ ಜೀವವೇ ಹೋಗುವಂತ ಪರಿಸ್ಥಿತಿಗಳನ್ನು ಎದುರಿಸುತ್ತಾ ಇದ್ದದ್ದರಿಂದ ಫಿಲಿಷ್ಟಿಯ ದೇಶಕ್ಕೆ ಓಡಿ ಹೋಗಿ ಅಲ್ಲಿ ವಾಸಿಸುವಂತ ಅವನು ತೀರ್ಮಾನವನ್ನು ಮಾಡಿಕೊಂಡನು. ಆದರೂ ಅಪ್ಪ ನೀನು ಅವನ ಜೊತೆಗಿದ್ದು ಅವನನ್ನು ವಿಶೇಷವಾಗಿ ಆಶೀರ್ವದಿಸಿ ಪುನಃ ಸ್ವದೇಶಕ್ಕೆ ತಂದು ನೀನು ವಾಗ್ದಾನ ಮಾಡಿದಂತೆ ಸಿಂಹಾಸನದಲ್ಲಿ ಕೂರಿಸಿ ಆಶೀರ್ವದಿಸಿ ಮಹಿಮೆಯಾಗಿ ನಡೆಸಿದಂತೆ ಈ ದಿವಸಗಳಪ್ಪ ನಿನ್ನ ಮಕ್ಕಳು ಯಾವ ಯಾವ ವಿಧಗಳಲ್ಲಿ ಹಿಂಸೆಗಳನ್ನು, ನಿಂದೆಗಳನ್ನು, ಅವಮಾನಗಳನ್ನು ಸಹಿಸಿಕೊಂಡು ಜೀವಿತವನ್ನು ನಡೆಸುತ್ತಾ ಇದ್ದಾರೋ, ಯಾರ್ಯಾರಿಂದ ಕರ್ತನೆ ಆ ವಿರೋಧಗಳನ್ನು ಅಪ್ಪ ಭಯ ಹುಟ್ಟಿಸುವಂಥ ಕಾರ್ಯಗಳನ್ನು ಅನುಭವಿಸುತ್ತಾ ಇದ್ದಾರೋ ಅವುಗಳ ಮಧ್ಯದಲ್ಲಿ ಕರ್ತನೆ ಅಪ್ಪ ನೀನು ಜಯವನ್ನು ಕೊಡುವಂತೆ ಜೊತೆಗಿದ್ದು ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಅಪ್ಪ ಈ ಸಮಯದಲ್ಲಿ ಸಮಾಧಾನದಿಂದ ಅಂತಹ ವಿಷಯಗಳಿಂದ ದೂರ ಇದ್ದು ಕರ್ತನೆ ನಿನ್ನ ಮುಂದೆ ಕಾದಿರುವುದಕ್ಕೂ, ನಿನ್ನ ಪ್ರಸನ್ನತೆಯನ್ನ ಹೊಂದುವುದಕ್ಕೂ, ನಿನ್ನ ಅಭಿಷೇಕದಲ್ಲಿ ದೃಢವಾಗಿ ಮುನ್ನಡೆಯುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ವಾಗ್ದಾನಗಳೊಂದು ಕೂಡ ಅಪ್ಪ ನಿಷ್ಫಲವಾಗುವುದಿಲ್ಲ. ನಿನ್ನ ಮಾತುಗಳು ಖಂಡಿತವಾಗಿ ನೆರವೇರಿಯೇ ನೆರವೇರುತ್ತದೆ. ಅದಕ್ಕಾಗಿ ಸ್ತೋತ್ರಗಳು. ನಿನ್ನ ವಿಶೇಷವಾದಂಥ ಮಹಿಮೆಯಿಂದ ತುಂಬಿಸು, ಆಶೀರ್ವದಿಸು, ಅದ್ಭುತಗಳನ್ನು ಮಾಡಿ ಸಂತೋಷಪಡಿಸು. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.